ಇದೆಲ್ಲ ತುಂಬ ಪವರ್ಫುಲ್. ಕಾನೂನು ಕೋರ್ಟ್ ಕೇಸ್ ಗೆಲ್ಬೇಕಾದ್ರೆ ಇದೆಲ್ಲ ನಾನು ದರ್ಶನ್ ಅವ್ರ ಮನೇಲಿ ಕೊಟ್ಟಿದ್ದೆ ಫಸ್ಟ್ ಬೇಲ್ ಆಗ್ಬೇಕಾದ್ರೆ. ಇದೆಲ್ಲ ದರ್ಶನ್ ಅವ್ರು ಫಸ್ಟ್ ಬೇಲ್ ಆಗ್ಬೇಕಾದ್ರೆ ಕೊಟ್ಟಿದ್ದೆ. ಅವಾಗೆಲ್ಲ ಸ್ಟೋನ್ ಎಲ್ಲ ಕೊಟ್ಟಿದ್ದೆ.
ಅವಾಗ ಬೇಲ್ ಸಿಕ್ಕಿತ್ತಾ?
ಹ್ಞೂ, ಆಯ್ತಲ್ಲ.
ಯಾಕೆ ನೀವು ಇನ್ನೊಂದು ಕೊಡಬಾರ್ದು ಅವ್ರಿಗೆ ಬೇಲ್ ಸಿಗ್ಲಿಕ್ಕೆ?
ನನಗೆ ನಾನು ಕೇಳಿದಾಗ ಎರಡನೇ ಸರಿ ಕೇಳಿದಾಗ ಹೇಳಿದೆ, ಮತ್ತೆ ನೀವು ಲಾಕ್ ಆಗ್ತೀರಾ ಅಂತ ಕೇಳಿದೆ. ನಾನು ಭದ್ರಕಾಳಿಂದ ಬರೋದು ಎಲ್ಲರಿಗೂ ಹೇಳಿದ್ದೀನಿ, ಸುದೀಪ್ ಅವ್ರಿಗೆ ಹೇಳಿದ್ದೀನಿ, ದೊಡ್ಡ ಕೇಳಿದೆ.
ದರ್ಶನ್ ಅವ್ರಿಗೆ ಭವಿಷ್ಯ ಹೇಳಿದ್ರ ಮತ್ಲಾಕ್ ಆಗ್ತೀರಾ ಅಂತ? ಅಲ್ಲ ಅಲ್ಲ, ದರ್ಶನ್ ಅವ್ರದ್ದೇನು? ಸೊ ಫಸ್ಟ್ ಬೇಲ್ ಸಿಗ್ಬೇಕಾದ್ರೆ ಇದನ್ನ ಕೊಟ್ಟಿದ್ರಿ ನೀವು?
ಹ್ಞೂ, ಅವ್ರ ಮನೆ ವಾಸ್ತು ಸ್ಟೋನ್ ಎಲ್ಲ ಕೊಟ್ಟಿದ್ದೆ, ಇನ್ನೂ ತುಂಬ ಕೊಟ್ಟಿದ್ದೆ. ಈಗಲೂ ಇದಾವಂತ ಮನೇಲಿ.
ಓಕೆ, ದರ್ಶನ್ ಅವ್ರ ಮನೇಲಿ. ಈಗ ಅವ್ರ ಮನೆಯವ್ರು ಯಾರು ಫೋನ್ ಮಾಡ್ಲಿಲ್ವಾ ಇನ್ನೊಂದ್ ಬೇಕು ಬೇಲ್ ಅಂತ?
ನಾನು ಕೇಳಿದಾಗ ಇನ್ನೂ ಮತ್ತೆ ಪ್ರಾಬ್ಲಮ್. ದೊಡ್ಡ ದೊಡ್ಡ VIP ಹೆಂಗೆ ಗೊತ್ತೆ ಮೇಡಮ್ ಅವರೇ, ಯಾವಾಗಲೂ ಪಾಸಿಟಿವ್ ಹೇಳ್ಬೇಕು. ಎಲ್ಲಿಂದ ಹೇಳೋಣ? ನೆಗೆಟಿವ್ ಹೇಳಿದ್ರೆ ಬೇಜಾರ ಮಾಡ್ಕೊತಾರೆ.
ಇಲ್ಲ, ಓಕೆ.
ಇದೊಂದು ತಲೆನೋವು
ಹಾ, ನನಗೀಗ ಹಂಗಾರೆ ಒಂದ್ ಹೇಳಿ, ದರ್ಶನ್ ಅವ್ರಿಗೆ ಬೇಲ್ ಸಿಗ್ಬೇಕಾದ್ರೆ ಈ ಕಲ್ ಕೊಟ್ಟಿದ್ದೆ ಅಂತಂದ್ರಿ.
ಎಲ್ಲ. ಅವಾಗ ಆಗುತ್ತೆ ನಾನು ಕೇಳಿ.
ಸೆಕೆಂಡ್ ಟೈಮು ನೀವು ಸಿಗಾಕಳ್ತೀರಾ ಅಂತ ಹೇಳಿದ್ರಿ.
ಹ್ಞೂ,
ಈಗ ಸಿಗಾಕಳ್ತಾ ಇರೋರ್ಗೆ ಏನು ಅದರಿಂದ ಹೊರಗ್ ಬರಕ್ ಏನು ಕಲ್ಲಿಲ್ವಾ?
ಇದಾವೆ. ನನಗೇನಂದ್ರೆ ನಾನು ಯಾರ ಮೇಲೆ ಮೈ ಮೇಲೆ ಬಿದ್ದು ಹೋಗಲ್ಲ. ನಾನು ಯಾವತ್ತಾರು ಒಂದು, ನಾನು ಇವತ್ತರೆಗೂ ಯಾರ್ದಾರು ಒಂದು ಫೋಟೋ ಹಾಕಿದ್ದೀನ?
ಅವ್ರಾಗೆ ಬರ್ಬೇಕು. ಹ್ಮ್ ಹ್ಮ್ ನೋ ನೋ
ಯಡಿಯೂರಪ್ಪರು ಹೇಳಿದ್ದೀನಿ, ದೇವೇಗೌಡರು ಹೇಳಿದ್ದೀನಿ, ರಾತ್ರಲ್ಲೇ ಹೇಳಿದ್ದೀನಿ.
ಹ್ಮ್ ಹ್ಮ್
JDS ಮುಹೂರ್ತ ನಾನೇ ಇಟ್ಟಿದ್ದೆ. ಎಲ್ಲರೂ ಫೋಟೋ ಹಾಕಿದ್ದೀನ?
ಹ್ಮ್ ಹ್ಮ್ <laughs> ಓಕೆ.
ಒಬ್ಬೊಬ್ಬ ಜ್ಯೋತಿಷರು ಹೋಗಿದ ತಕ್ಷಣ ಹಾಕಿರ್ತಾರೆ. ಹಾಂ, ಇನ್ನು ಧ್ರುವಿಗೆ ಹೇಳಿದ್ದೀವಿ.
ಹಾ
ಈ ಥರ ಕೇಳಿಲ್ಲ ನಂಗೆ ನನ್ನ ಹತ್ರ.
ಹಾ ಹಾ.
PC Mohan ಆಗಿರ್ಬೋದು, ತುಂಬ ಹಲವಾರು ಜನ ಜ್ಯೋತಿಷ್ಯರೇ ಕೇಳ್ತಾರೆ, ಜ್ಯೋತಿಷ್ಯರಿಗೆ ಐಡಿಯಾ ಕೊಡ್ತಾರೆ.
ಸೊ ಸೆಲೆಬ್ರಿಟಿ ಜ್ಯೋತಿಷಿಗಳು ನೀವು, ಸೆಲೆಬ್ರಿಟಿಗಳಿಗೆ ಜ್ಯೋತಿಷಿಗಳು.
ಹಾಗಂತೇನಿಲ್ಲ ಮೇಡಮ್, ನಾನು ಇದು ಸ್ಟೋನೇನೆ ನೋಡು ನೋಡಿ, ನನ್ನ ಫೇವ್ರೆಟ್ಟು ಸ್ಟೋನ್ಸ್ ಎಲ್ಲ ಇವತ್ತು ನಿಮ್ಮಿಂದ ರಿಲೀವ್ ಆಗ್ತಾಯಿದೆ, ಎಲ್ಲ ತೋರಿಸಲ್ಲ ನಾನು.
ಇಲ್ಲೂ ಒಂದೆರಡು ಕಲ್ಲು. ಅಯ್ಯೋ ಗುರುಗಳೇ, ಏನ್ ಗುರುಗಳೇ ಇದು? ಹಾ.
ಇದು ನನ್ನ ತುಂಬ ಫೇವ್ರೆಟ್ ಸ್ಟೋನ್ ಇದು.
ಸೊ ಆರ್ಯವರ್ಧನ್ ಗುರೂಜಿ ಮನೆ ಹೆಂಗಿದೆ, ಮನೆ ಒಳಗೆ ಏನಿದೆ ಅನ್ನೋದು ನಮ್ಮ ಚಾನೆಲ್ ಅಲ್ಲಿ ಮಾತ್ರ <laughs> ನೋಡಿ. ಇಲ್ಲಿ ಬರೀ ಕಲ್ಲು, ಬರೀ ಕಲ್ಲು.
ಸ್ಟೋನ್ಸು ನೋಡಿ ಎಷ್ಟು ಚೆನ್ನಾಗಿದೆ.
ಹಾ, ಹೌದು, ಕಲರ್ ನೋಡಿ
ನೀಲ ನೀಲ, ಬುಧ ಪಚ್ಚೆ,
ಇಲ್ಲಿ ವೈಟು, ಇಲ್ಲಿ ಲೈಟ್ ಪರ್ಪಲ್, ಇಲ್ಲಿ ಡಾರ್ಕ್ ಪರ್ಪಲ್. ಇದು ಓಕೆ.
ಪಚ್ಚೆ ಬುಧ ಹೆಂಗಿದೆ ಸ್ಟೋನ್ ಇದು?
ಅಲ್ಲ ಗುರುಗಳೇ, ಎಲ್ಲದಕ್ಕೂ ಬರೀ ಕಲ್ಲು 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 ಅಂತ ಇಟ್ಕೊಂಡ್ರೆ.
ಇದೆಲ್ಲ ಗ್ರಹಗಳೇ, ಇವು ಕಲ್ಲುಗಳಲ್ಲ, ಇವೆಲ್ಲ ಗ್ರಹಗಳು. ಏನು ಹೇಳಿ, ಇವನ್ನೆಲ್ಲ ನನ್ನ ಗ್ರಹಗಳು ಅಂತ ತಗೋತೀನಿ.
ಹಾ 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 ಹಾ.
ಸ್ಟೋನ್ಸು ಎಲ್ಲ ಸ್ಟೋನೇನೆ, ಇವೆಲ್ಲವೂ ಸ್ಟೋನೇನೆ.
ನಿಮ್ ವೈಫು ಈಗ ಏನ್ರಿ ಮನೆ ತುಂಬಾ ಕಲ್ಲು ತುಂಬಿಸಿಟ್ಟಿದ್ದೀರಾ ಅಂತ ಬೈಯಲ್ವಾ?
ಇಲ್ಲ, ಅವ್ರಿಗೆ ತುಂಬ ಇಷ್ಟ, ಅವ್ರು ಅದ್ರ ಬಗ್ಗೆ ಗೊತ್ತು. ನಮ್ಮ ಮನೆಯವ್ರು ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ತುಂಬ ಪವರ್ಫುಲ್ಲು.
ನಂಬ್ತಾರಾ? ಹಾ ಹಾ ಹಾ.
ಎಲ್ಲ ಸ್ಟೋನ್ಗಳು. ಒಂದು ದಿವಸ ನೀವೆಲ್ಲ ಎಲ್ಲವೂ ಸ್ಟೋನೇ ನೋಡಿ, ಇವೆಲ್ಲ ಸ್ಟೋನ್.
ಓ, ಮೇಕಪ್ ರೂಮ್ ಬಾಕ್ಸಲ್ಲೂ ಸ್ಟೋನ್ಗಳು. ಇಲ್ಲಿಗೆ ಬನ್ನಿ, ಇದು ತೋರಿಸಿ.
ಇದು ನನ್ನ ಮಗಳಿಗೆ ತಂದಿರೋದು ರೂಬಿ ಬ್ಯಾಸ್ಲೆಟು, ಅವ್ಳು ದೊಡ್ಡಳಾದಾಗ ಹಾಕೋಕ್ಕೆ.
ಹಾ ಹಾ ಹಾ.
ಇದರಲ್ಲಿ
ಓಕೆ.
ಇದು ಕೇತು ಗ್ರಹ, ಇದು ರೂಬಿ.
ಹಾ ಹ್ಮ್
ಈ ಥರ ಸಿಗೋದಲ್ಲಿ ನೋಡೇ ಇರಲ್ಲ. ಇದು ನನ್ನ ಮಗಳಿಗೆ ಅಂತ ತಂದಿರೋದು, ಯಾರಿಗಂಗೆ ಕೊಡೋಕೆ ಹೋಗಲ್ಲ.
ಹಾ ಹಾ ಹಾ
ನಾನು ಒಂಥರ ಕ್ರೇಜಿಂದ ತರ್ತೀನಿ ಬ್ಯಾಸ್ಲೆಟ್ಗಳೆಲ್ಲ.
ಹಾ. ಓ, ಬರೀ ಬ್ರೇಸ್ಲೆಟ್ ಗಡೆ ಇದಾವೆ.
ಹೌದು ಹೌದು, ಇದು ನನ್ನ ಮಗಳಿಗೆ ಗಿಫ್ಟ್ ಆಯ್ತು ತಂದು ಕೊಟ್ಟಿದ್ರೊಳಗಡೆ ಸ್ಟೋನೇನೆ.
ಹಾ,
ಇಲ್ಲ ಸ್ಟೋನ್ ಹೆಂಗಿದೆ
ಹೌದು, ನೈಸ್, ವೆರಿ ನೈಸ್.
ಸ್ಟೋನ್ಸ್.
ಸೊ ಹೋಮ್ ಟೂರ್ ಅಲ್ಲ, ಬರೀ ಸ್ಟೋನ್ ಟೂರ್ ಮಾಡ್ದಂಗೆ ಆಗ್ತಿದೆ.
ಇನ್ನೂ ಮುಚ್ಚಿಟ್ಟಿದ್ದು ನನ್ನ ಮಗಳ ರೂಮ್, ನನ್ನ ಮಗಳಿರೋದು. ಎಲ್ಲ ಇವತ್ತು ಮಳೆ ಬಂದೈತೆ, ಬಟ್ಟೆ ಎಲ್ಲ ಒಳಗಡೆ ಹಾಕ್ಯಾರೆ.
ಹಾ, ಪರವಾಗಿಲ್ಲ ಪರವಾಗಿಲ್ಲ.
ಆ ಥರ ಏನಿಲ್ಲ, ಎಲ್ಲರ ಮನೆ ಹಿಂಗೆ ಇರುತ್ತೆ. ಬಿಗ್ ಬಾಸ್ ಮನೆ ಹೆಂಗಿದೆ ಹಂಗಿದೆ ನಮ್ಮ ಮನೆ.
ಬಿಗ್ ಬಾಸ್ ಮನೆ.
ನಾವೇನೇನು ಏನು ಮಾಡಿದ್ವಿ, ಮನೆ ಇದು.
ಅದೇ.
ಇವಾಗ ನನ್ನ ಹೌದೌದು.
ಇದು ಮಗಳು ರೂಮು.
ಇದು ತುಂಬಾ ಪವರ್ಫುಲ್ ಸ್ಟೋನ್ಸು, ದೃಷ್ಟಿ ಆಗಲ್ಲ, ನೆಗೆಟಿವ್ ಎಲ್ಲ ವಾಮಾಚಾರ ಎಲ್ಲ ಮಾಡ್ತಾರೆ, ಯಾರೇ ಮಾಡಿದ್ರು ಬರಲ್ಲ ಇದು. ಇದು ನೀವು ನೋಡೇ ಇಲ್ಲ.
ಇಲ್ಲ.
ಇದನ್ನೇ
ಈ ಚೂಮಂತ್ ಮಂತರ್ ಮಾಡ್ತಾರಲ್ಲ ಹಂಗಿದೆ.
ಇವರು ಒಂದು ಕವಿ ಕಾಳಿದಾಸ ಹೆಂಗೆ ಹಿಂಗೆ ಫಾರಿನ್ ಕ್ರಿಶ್ಚಿಯನ್ ಸ್ಕೂಲೆಲ್ಲ ಇರುತ್ತೆ ಇವರು. ಇವರು ದೊಡ್ಡ ಕವಿ, ಕೊನೆಗೆ ವಾಮಾಚಾರ ಕಲಿತಾರೆ. ಎಲ್ಲರಿಗೂ ಒಳ್ಳೇದಾಗಕ್ಕೋಸ್ಕರ. ನೀವು ನೋಡ್ಯಾರ ಇವತ್ತರೆಗೆ ಇದನ್ನೇ ಮಗಧೀರ ಪಿಕ್ಚರ್ ನೋಡಿದ್ರಾ? ಮಗಧೀರದಲ್ಲಿ ಒಬ್ಬರು ಇದ್ದಲ್ಲ, ಈ ಗೆಟಪ್ ಹಾಕಿರೋದು ಅವ್ರು, ಹಿಂಗ್ ಕೋರ್ಟ್ಗೆ ಬರಲ್ವಾ?
ಹೌದು.
ಏಯ್ ಬರ್ತಾನೆ ಬಿಡ್ಸ್ಕೋಗ್ತಾನೆ ಅಂತ, ಇವರೇನೆ.
ಇದೇನು ವಾಮಾಚಾರ ಏನಾದ್ರು ಮಾಡಿದ್ರೆ ಇತ್ತಾಗ
ಯಾವುದೇ ಕಾರಣಕ್ಕೂ ಬರಲ್ಲ ನಿಮ್ಮ ಮನೆಗೆ. ಎಲ್ಲ ಸ್ಟೋನಲ್ಲೇ ಇರೋದು ಅದು. ಹೆಂಗೆ ಅನಿಸುತ್ತೆ ನೋಡಿ, ಎಲ್ಲರ ಮೇಲೆ ಇಲ್ದಿರೋ ಡಿಫ್ರೆನ್ಸ್ ಹಿಂದ್ಗಡೆ ತೋರಿಸಿ.
ನಿಮ್ ಮಗಳು ಇದನ್ನೆಲ್ಲ ನೋಡಿ ಏನಂತಾರೆ? ಪಾಪ ನನ್ ಟೆಡ್ಡಿ ಬೇರ್ ಬೇಕು ರೂಮ್ ಒಳಗೆ ಅಂತ ಕೇಳಲ್ವಾ?
ಇನ್ನೂ ಜಾಸ್ತಿ ಕೇಳ್ತಾರೆ. ಇದೆಲ್ಲ ನನ್ನ ಮಗಳಿಗಾಗಿ ಇಟ್ಟಿರೋದು.
ಗಣೇಶಂದೇ ಸ್ಟೋನ್ ಗಣೇಶ.
ಹೌದೌದು, ನೋಡಿ ಇದು ತುಂಬಾ ಕಾಸ್ಟ್ಲಿ, ತುಂಬಾ ಸ್ಟೋನ್ಸ್ ತುಂಬಾ. ಇದು ನನ್ನ ಮಗಳು ಮಲಗೋ ರೂಮ್. ಇನ್ನೂ ತುಂಬಾ ತಲೆ ಎತ್ತಿಟ್ಟಿದ್ದೀವಿ. ಎಲ್ಲ ಸ್ಟೋನ್ಸ್ ಇವತ್ತು ನಿಮ್ಗಾಗೆ ತೋರಿಸ್ತಾ ಇದ್ದೀನಿ. ಇವೆಲ್ಲ ಒಂದು ವಾಸ್ತು ಅಂಶ ಇರ್ತದೆ. ಏನನ್ನಿಸ್ತು ನೋಡಿ?
ಏನ್ ಅನಿಸ್ತು ಅಂದ್ರೆ ಸ್ವಲ್ಪ ವಿಚಿತ್ರ ಅನಿಸ್ತಾ ಇದೆ.
ಯಾಕೆ ಯಾಕೆ?
ಬರೀ ಸ್ಟೋನ್ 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 ತುಂಬಿಟ್ಟಿದ್ರಲ್ಲ, ಮನೆ ಪೂರ್ತಿ ಕಲ್ಲು, ಶೋಗೆ ಇಲ್ಲಿ ಪೀಸ್ಗಳೇ ಕಲ್ಲು.
ಹೌದು, ಇದು ನಮ್ಮ ಮನೆ.
ಮಗಳು ರೂಮು.
ನನ್ನ ಮಗಳು.
ಹೊರಗೆ ಹೋಗೋಣ.
ಹೌದು ಹೌದು.
ಯಾವಾಗ ಎಷ್ಟು ವರ್ಷ ಆಯ್ತು ಗುರುಗಳೇ ತಗೊಂಡು?
ಇದೆಲ್ಲ ಸ್ಟೋನೇನೆ. ಲವ್ ಬರ್ರಿ, ಅದೆಲ್ಲ ಹಿಡಿಬೇಡಿ ಬರ್ರಿ, ಅದೆಲ್ಲ ಸ್ಟೋನೇನೆ.
ಯಾವ್ದು? ಓ ಹೋ.
ಹಿಡಿಬೇಡಿ ಬಿಡಿ. ಏನನ್ಸುತ್ತೆ?
ಅದೇ ನೀವೇ ಅಲ್ಲ, ಯಾಕೆ ಗುರುಗಳೇ ಇಷ್ಟೊಂದು ನಂಬಿಕೆ ಯಾಕೆ ಕಲ್ ಬಗ್ಗೆ? ನಿಮ್ಗೆ ಏನ್ ಉಪಯೋಗ ಆಗುತ್ತೆ ಇದ್ರಿಂದ?
ಇಲ್ಲ ಮೇಡಮ್ ಅವರೇ, ಅದು ತುಂಬ ತುಂಬ ಒಳ್ಳೇದಾಗುತ್ತೆ, ತುಂಬ ಚೆನ್ನಾಗಿದೆ. ಆಗ ಎಲ್ಲ ಸ್ಟೋನೇ ನಮ್ಮ ಮನೆ.
ಸೊ ಇದಿಷ್ಟು ಆರ್ಯವರ್ಧನ್ ಗುರೂಜಿ ಮನೆ ಹೆಂಗಿದೆ ಅಂತ. ಮನೇಲಿ ಏನ್ ನೋಡಿದ್ನೋ ಬಿಟ್ನೋ, ವಿಪರೀತ ವೆರೈಟಿ ಕಲರ್ಫುಲ್ ಕಲ್ಗಳು ನೋಡಿದೆ ನಾನಂತೂ. ದೃಷ್ಟಿ ತಾಗಬಾರ್ದು ಅಂತೊಂದು, ಆರೋಗ್ಯಕ್ಕೊಂದು, ವಿದ್ಯಾಭ್ಯಾಸಕ್ಕೊಂದು, ಆಮೇಲೆ ಇನ್ನೇನೇನು ಗುರುಗಳೇ?
ಎಲ್ಲದಕ್ಕೂ.
ಆಕ್ಟಿವ್ ಆಗಿರ್ಬೇಕು ಅಂತೊಂದು. ಇಲ್ಲಿ ಶೋ ಪೀಸೇ ಸಿಗ್ತಾ ಇಲ್ಲ ನನಗೇನು. ನೋಡಿ ಇಲ್ಲಿ, ಇದು ನೀವು ಶೋ ಪೀಸ್ ಅನ್ಕೊಳ್ಬೋದು, ಬಟ್ ನೋ, ಇದು ಕಲ್ಲೇ.
ಅದೆಲ್ಲ ಸ್ಟೋನ್. ಹ್ಞೂ, ಕಲ್ಲೇ. ಡಿಪೆಂಡ್ಸ್.
ಈಗ ನಿಮ್ ಮನೆಗೆ ರಿಲೇಷನ್ಸ್ ಯಾರಾದ್ರೂ ಬರ್ತಾರಲ್ಲ, ಏನ್ರಿ ಹಿಂಗ್ ಇಟ್ಟಿದ್ರ ಬರೀ ಇದನ್ನೇ ಅಂತ ಕೇಳಲ್ವಾ?
ನಮ್ಮ ಮನೆಗೆ ರೇರ್.
ಯಾರು ಬರಲ್ಲ.
ರೇರ್. ಬರೋರಿಗೆಲ್ಲ ಗೊತ್ತಿದ್ದು ಆರ್ಯವರ್ಧನ್ ಅಸ್ಟ್ರಾಲಜರ್ ಅವ್ರ ಮನೆ ಅಂತ. ನಾವು ಇದನ್ನೇ ನಂಬೋದು, ಇದನ್ನೇ ಫಾಲೋ ಮಾಡೋದು. ಹಂಗಾಗಿ.
ಓಕೆ ಗುರುಗಳೇ, ಕುತ್ಕೊಳ್ಳಿ, ಮಾತಾಡೋಣ ಸ್ವಲ್ಪ. ಸೊ ಎಲ್ಲಿ ನೋಡಿದ್ರು ಕಲ್ಲು ಕಲ್ಲು ಕಲ್ಲು.
ಯಾವಾಗಿಂದ ನಂಬ್ತೀರ ಗುರುಗಳೇ ಇದನ್ನೆಲ್ಲ ನೀವು? ಅಂದ್ರೆ ಕಲ್ಲಿನ ಬಗ್ಗೆ ನೀವು ನಂಬರ್ ತಾನೇ ಹೇಳ್ತಾ ಇದ್ದಿದ್ದು, ಕಲ್ಲೆಲ್ಲ ನಂಬಕ್ ಯಾವಾಗ ಶುರು ಮಾಡಿದ್ರಿ?
ಇಲ್ಲ, ಕಲ್ಲೇ ಪರಿಹಾರ ಮೇಡಮ್ ಅವರೇ. ನಂಬರ್ಸ್ ಲಕ್ಕಿ ಡೇಟ್ ಫಾಲೋ ಮಾಡ್ತಾರೆ. ಕಲ್ಲುಗಳು ಇಟ್ಟಾಗ ಅದು ಪಾಸಿಟಿವ್ ಆಗುತ್ತೆ. ಮಕ್ಳಿದ್ದಾರೆ ಮಕ್ಕಳಾಗುತ್ತೆ, ಮದುವೆ ಆಗದಾರೆ ಮದುವೆ ಆಗುತ್ತೆ. ಆಮೇಲೆ
ಈಗ ಯಾರಾದ್ರೂ ಡಾಕ್ಟ್ರು ಅಥವಾ ಸೈಂಟಿಸ್ಟ್ ಅಥವಾ ಸೈನ್ಸ್ ನಂಬರ್ ಬಂದು ಕೇಳಿದ್ರು,
ಅವರು ತುಂಬ ಕೇಳ್ತಾರೆ.
ಸೈನ್ಸ್ ನಂಬರು ಕಲ್ಲಿಂದ ಹೆಂಗ್ರಿ ಮಕ್ಕಳಾಗುತ್ತೆ?
ಇಲ್ಲ ಮೇಡಮ್, ಈ ಪ್ರಪಂಚ ದೇವರು ಎಲ್ಲವನ್ನೂ ಸೃಷ್ಟಿ ಮಾಡಿರೋದು ನಮ್ಮ ಅನುಕೂಲಕ್ಕೆ ಮಾಡಿದ್ದಾರೆ. ಗೊತ್ತಿಲ್ಲದೆ ನಾವು ದಡ್ಡರಾಗಿ ಮಾತಾಡ್ತೀವಿ ಎಲ್ಲದೂ ಕೂಡ.
ಓಕೆ.
ವಿಷನೇ ಭೂಮಿಲಿ ಸಿಗುತ್ತಾರೆ, ಯಾರು ನಂಬ್ತಾರ? ನಂಬಲ್ಲ. ಬೆಂಕಿ ಸಿಗುತ್ತೆ ನಂಬಲ್ಲ, ಹಂಗಲ್ಲ. ನನಗೆ ಯಾವೆಲ್ಲ ಚಿಕ್ಕ ಹುಡುಗರಿಂದ ಗೋಲಿ ಆಡುವೆ ನಾನು ಕಲ್ಲಲ್ಲಿ. ನಾನು ಇವೆಲ್ಲ ಶಬರಿಮಲೆಗೆ ಹೋದರೆ ನಾನು ಒಳ್ಳೆ ಕಲ್ ಮೇಲೆ ಮಲಗೋದು, ನಂಗೆ ಕಲ್ಲು ಇಷ್ಟ. ಹಾಗಾಗಿ ನನ್ನ ಕಲ್ಲೇ ನನ್ನ ಲೈಫು.
ನಂಬರ್ ಇಷ್ಟನಾ ಕಲ್ಲು ಇಷ್ಟನಾ?
ನನಗೆ ನಂಬರ್ ಹೇಳಕ್ಕೆ ಇಷ್ಟ, ಕಲ್ಲು ಬದುಕಕ್ಕೆ ಇಷ್ಟ.
ನಂಬರ್ ಹೇಳಕ್ ಇಷ್ಟ, ಕಲ್ಲು ಬದುಕಕ್ಕೆ ಇಷ್ಟ.
ಬದುಕಕ್ಕೆ ಇಷ್ಟ.
ಓಕೆ. ಬೆಳಗ್ಗೆ ಎದ್ರೆ ಕಲ್ಲು, ರಾತ್ರಿ ಮಲಗಬೇಕಾದ್ರೆ ಕಲ್ಲು, ಸೊ ನಿಮ್ಮ ಮನೇಲಿ ಎಲ್ಲರೂ ನಂಬ್ತಾರೆ ಇದನ್ನ.
ಕಲ್ಲು ಸ್ಟೋನು. A to Z.
Okay. ನಿಮ್ಮ ಫ್ಯಾನ್ಸ್ ಅಥವಾ ನಿಮ್ಮ ಹತ್ರ ಜ್ಯೋತಿಷ್ಯ ಕೇಳ್ಕೊಂಡು ಬರ್ತಾರಲ್ಲ, ಅವ್ರುಗಳಿಗೆ ಏನ್ ಸೊಲ್ಯೂಷನ್ ನೀವು ಕಲ್ಲಲ್ಲೇ ಹೇಳೋದ ಇಲ್ಲ ಅದನ್ನು?
ಹೌದು, ತುಂಬ VIPಗೆಲ್ಲ ನೀವು ನೈಟ್ ಹೊತ್ತು ಹಾಕಿರ್ತಾರೆ, ಮನೇಲಿ ಹಗ್ಲೊತ್ತು ಬಿಚ್ಚಿಟ್ಟಿರ್ತಾರೆ ಪಬ್ಲಿಕ್ ಹತ್ರ ಬರಬೇಕಾದ್ರೆ.
ಓಕೆ.
ಆಮೇಲೆ ಅವ್ರಿಗೆಲ್ಲ ಪರ್ಸಲ್ಲಿ ಇಟ್ಕೊಂಡು ಕೊಟ್ಟಿರ್ತೀನಿ, ಅವ್ರ ಪರ್ಸಲ್ಲಿ ಸೇಫ್ಟಿ ಇರುತ್ತೆ. ಆದರೆ ಜನಕ್ಕೆ ಗೊತ್ತಾಗಲ್ಲ ಅವ್ರು ಬಳಸ್ತವ್ರೆ ಅಂತ. ತುಂಬ ನಾರ್ಮಲ್ ಜನ ಕೈಗೆ ಹಾಕಿ ಬಿಡ್ತಾರೆ.
ಓಕೆ. ಈಗ
ಭಾಳ ಡಿಪೆಂಡ್ಸ್. ಮೊನ್ನೆ ನನ್ನ ಹೆಂಡತಿ ಒಂದು ಡಾಲರ್ ತಂದೀನಿ, ವರ್ಲ್ಡಲ್ಲಿ ಎಲ್ಲಿ ಇಲ್ವೇನಪ್ಪ. ಒಂದೇ ಕಲ್ಲು ಸ್ಟೋನು, ನೀಲ, ಪಚ್ಚೆ, ಕನಕಪುಷರ ಮೂರು ಇದೆ. ಗಿಫ್ಟ್ ಕೊಡ್ಬೇಕಂತ ತಗೊಬಂದೆ.
ನಿಮ್ಮ ವೈಫಿಗ?
ಸಿಗಲ್ಲ ಹಂಗಲ್ಲ, ರೇರ್ ಅವಲ್ಲ ಪೀಸ್.
ಎಲ್ರು ಗಂಡ ಹೆಂಡತಿಗೆ ಗೋಲ್ಡು ಡೈಮಂಡ್ ಅಂತ ಕೊಟ್ರೆ ನೀವು ನಿಮ್ಮ ವೈಫಿಗೆ ಕಲ್ ಕೊಡ್ತೀರಾ?
ಅವ್ರು ಗೋಲ್ಡ್ ಇಷ್ಟಪಡಲ್ಲ ವೈಫ್, ಕ್ರೇಜ್. ನಮ್ಮನೇಲಿ ಗೋಲ್ಡ್ ಇಷ್ಟ ಇಲ್ಲ, ನನ್ನ ಮಗಳಿಗೆ ಭಾಳ ಇಷ್ಟ, ತುಂಬಾ ಇಷ್ಟ. ನನ್ನ ಮಗಳಿಗೆ ಚಿನ್ನ ಇಷ್ಟ, ನಮ್ಮಲ್ಲಿ ನಮ್ಮಿಬ್ರಿಗೂ ಇಷ್ಟ. ನಾನು ಯಾವತ್ತೂ ಹಾಕಿಲ್ಲ ಗೋಲ್ಡ್.
ಈಗ ಸ್ವಲ್ಪ ಇದು ಮಾತಾಡೋಣ ಗುರುಗಳೇ, ನಿಮ್ಗೆ ನೆನಪಿದ್ಯಾ ನಾನು ನಿಮ್ಮನ್ನ ಎಷ್ಟು ವರ್ಷದ ಹಿಂದೆ ಇಂಟರ್ವ್ಯೂ ಮಾಡಿದ್ದೆ ಅಂತ?
ಒಂದು 2016 ಇರ್ಬೋದು.
ಫಸ್ಟು ನೀವು ತುಂಬಾ ದೊಡ್ಡ ಗ್ಯಾಪ್ ತಗೊಂಡಿದ್ರಿ ಮೀಡಿಯಾಗೆ.
ಹೌದು.
ಅದಾದ್ಮೇಲೆ ಒಂದು ಚಾನಲಿಗೆ ಬಂದು ಇಂಟರ್ವ್ಯೂ ಕೊಟ್ರಿ, ನಾನೇ ಆ್ಯಂಕರ್ ಅವಾಗ.
ಹೌದು.
ಅವಾಗಿಂದ ನಿಮ್ಮ ಪರಿಚಯ ನನಗೆ.
ಹೌದು.
ಜ್ಯೋತಿಷ್ಯ ನೀವು ಓದಿಲ್ಲ?
ಓದಿಲ್ಲ.
ಜ್ಯೋತಿಷ್ಯ ಹೆಂಗ್ ಕಲ್ತ್ರಿ ಮತ್ತೆ?
God gift.
ಅದ್ ಹೆಂಗೆ ಗುರುಗಳೇ ಗಾಡ್ ಗಿಫ್ಟ್?
ಮೇಡಮ್, ಮುತ್ತು ಕೊಡೋಕ್ಕೆ, ಹಗ್ ಮಾಡೋಕ್ಕೆ ಯಾರು ಹೇಳ್ಕೊಡ್ತಾರ? ಅದ್ರಲ್ಲಿ ಪ್ರಪಂಚನೇ ಸೃಷ್ಟಿ ಆಗುತ್ತೆ. ಯಾರು ನಿಮ್ಮ ಅಪ್ಪ ಅಮ್ಮ ಮದುವೆ ಆದ ತಕ್ಷಣ ಹಿಂಗೆ ಹಗ್ ಮಾಡಬೇಕು, ಈಗ ಕಿಸ್ ಮಾಡಬೇಕು, ಯಾರು ಹೇಳ್ಕೊಡಲ್ಲ.
ಇದು ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್, ನಾನೆಲ್ಲ ಹೇಳ್ತಾ ಇರೋದು, ಆರ್ಯವರ್ಧನ್ ಗುರುಜಿ ಹೇಳ್ತಾ ಇರೋದು.
ಅಲ್ಲ. ಅದೇನೆ.
ಅಲ್ಲ ಗುರುಗಳೇ, ಏನ್ ಓದಿದ್ದೀರಾ ನೀವು?
ನಾನು 7ನೇ ಕ್ಲಾಸ್ ಐ ಬರ್ತಾರಲ್ಲ, 7ನೇ ಕ್ಲಾಸ್ ಓದಿದ್ರು ಐ ಬರ್ತಾರಲ್ಲ.
ಮತ್ತೆ ಏನ್ ಮಾಡ್ತಾ ಇದ್ರಿ ಸ್ಕೂಲ್ಗೆ ಹೋಗಿ?
ಸುಮ್ಮನೆ ಸ್ಕೂಲಿಗೆ ಹೋಗೋ, ಮನೆಗೆ ದನ ಕಾಯಿವೆ, ದನ ಕಾಯಿವೆ. ಹಾಗೆ ಒಡೆಯರು ಬಿಟ್ಟೆ, ಓದ್ತಿಲ್ಲ ಅಂತ ಒಡೆಯರು ನಮ್ಮಪ್ಪ. ಹಾಗಾಗಿ ಬಂದೆ. ಜ್ಯೋತಿಷ್ಯ ನಾನು ಕಲ್ತಿದ್ದು ಕ್ರಿಕೆಟಿಂದ. ಅಂದರೆ ಗೊತ್ತಿತ್ತು ಚಿಕ್ಕದಿಂದಲೂ. ನಾನು ಹೇಳುವೆ ನಮ್ಮ ಅಮ್ಮನಿಗೆ, ಕ್ರಿಕೆಟನ್ನ ನಾನು ನಂಬರಕ್ಕೆ ನೋಡಿದೆ, ಬಾಲ್ ರನ್ಸ್ ಎಲ್ಲದು ಕೂಡ.
ಎಷ್ಟನೇ ಕ್ಲಾಸಿಂದ ಇದೆಲ್ಲ?
ಇದು ನಾನು ಸಖತ್ತು ತಲೆಗೆ ಬಳಸ್ಕೊಂಡು ವರ್ಲ್ಡ್ ಕಪ್ ಸ್ಟಾರ್ಟ್ ಆಯ್ತಲ್ಲ ಅವಾಗಲಿಂದ. ಈ ಇಂಡಿಯಾ ಪಾಕಿಸ್ತಾನ.
ಅಲ್ಲ ಗುರುಗಳೇ, 7ನೇ ಕ್ಲಾಸ್ ಓದಿದ್ರು ನಿಮಗೊಂದು ಅ ಆ ಇ ಈ ಓದಕ್ ಬರ್ತಿರ್ಲಿಲ್ಲ.
ಈಗಲೂ ಬರಲ್ಲ.
ಜ್ಯೋತಿಷ ಹೆಂಗ್ ಕಲ್ತ್ಕೊಂಡ್ರಿ ಮತ್ತೆ?
ಅದು ಡೈಲಿ ಅದನ್ನೇ ಯೋಚನೆ ಮಾಡ್ತೀನಿ. ಡೈಲಿ ಅದು ಬಿಟ್ರೆ ಬೇರೆ ಯೋಚನೆ ಮಾಡಲ್ಲ. ಗ್ರಹ 9 ಗ್ರಹ, 12 ರಾಶಿ, 27 ನಕ್ಷತ್ರ, 31 ಡೇಟ್.
ಸೊ ಗ್ರಹಗಳಿಗೂ ಆರ್ಯವರ್ಧನ್ ಅಂದ್ರೆ ವಿಪರೀತ ಇಷ್ಟ.
ಭಯಂಕರ.
ಆರ್ಯವರ್ಧನಿಗೆ ಗ್ರಹಗಳಂದ್ರೆ ಇಷ್ಟ, ಗ್ರಹಗಳಿಗೆ ಆರ್ಯವರ್ಧನ್ ಅಂದ್ರೆ ಇಷ್ಟ.
ಹೌದು.
ಯಾವ್ದು ನಿಮ್ ಫೇವ್ರೆಟ್ ಗ್ರಹ ಯಾವ್ದು?
ಶುಕ್ರ. ಶುಕ್ರ ಬಹಳ.
ಶುಕ್ರ ಅಂದ್ರೆ 6?
6, 6, 6, 15, 24, 6. ನಾನೊಂದು 25 ಲಕ್ಷ ಜಾತಕ ನೋಡಿರ್ಬೋದು. ಆರ್ಯವರ್ಧನ್ ಹೇಳಿದಿರೋ ಜ್ಯೋತಿಷ್ ಇಲ್ಲ, ಆಡ್ ಮುಟ್ತಿರೋ ಸೊಪ್ಪಿಲ್ಲ ಅನ್ನೋ ಥರ.
ಆಡ್ ಮುಟ್ದೇ ಇರೋ ಸೊಪ್ಪಿಲ್ಲ, ಆರ್ಯವರ್ಧನ್ ನೋಡ್ದಲೇ ಇರೋ ಜ್ಯೋತಿಷ ಇಲ್ಲ ಅಂತನಾ?
ಜಾತಕ ಇಲ್ಲ.
ಓಕೆ, ಹಾ ಹಾ
ನನ್ನ ಮಗಳ ಜಾತಕ ಈ ಪ್ರಪಂಚದಲ್ಲಿ ಯಾರ್ದಿಲ್ಲ. ನನ್ನ ಪ್ರಕಾರ ನನ್ನ ಮಗಳು ಪ್ರೈಮ್ ಮಿನಿಸ್ಟರ್ ಆಗಂತ ಜಾತಕ. ಅವ್ರ ಮನೆಗೆ ಅವಳು ಪ್ರೈಮ್ ಮಿನಿಸ್ಟರ್ ಆದ್ರೂ ಸಾಕು, ನಮ್ಮ ಮನೆಗೆ ನಮ್ಮ ಪ್ರೈಮ್ ಮಿನಿಸ್ಟರ್ ಆದ್ರೂ ಸಾಕು. ಪ್ರೈಮ್ ಮಿನಿಸ್ಟರ್ ಆಗ್ಬೇಕು ಅನ್ನಂಗಿಲ್ಲ. ಈ ದೇಶದಲ್ಲಿ ಒಂದು ಎರಡು ಸಲ.
ಅದೇನು ಯಾರಲ್ಲೂ ಇಲ್ದಲ್ಲವರು ಸ್ಪೆಷಲ್ ಜಾತಕ ನಿಮ್ ಮಗಳಿಗೆ ಹೆಂಗ್ ಬಂತು? ಅಂದ್ರೆ ನೀವು ಟೈಮ್ ನೋಡಿ ಇದ್ ಮಾಡಿ ಸಿ ಸೆಕ್ಷನ್ ನಿಮ್ ವೈಫಿಗೆ ಆಪರೇಷನ್?
ನಾನು ತುಂಬ ಟೈಮು. ಹೌದು ಹೌದು.
ನೀವು ಇದೇ ಟೈಮಿಗೆ ಬೇಕು ಅಂತ ಹೇಳಿದ್ರ ಡಾಕ್ಟರ್ಗೆ?
ಹೌದು, ನಾನು ತುಂಬ ಇದನ್ನೇ.
ಹಾ ಹಾ
ಇದೇ ಟೈಮಿಗೆ ನನಗೆ ಮರೆಯೋಕ್ಕಾಗಲ್ಲ.
ಓಕೆ.
ನಾನು ಬ್ರಹ್ಮನಿಗೆ ಯಾವಾಗಲೂ ಅಪ್ಲಿಕೇಶನ್ ಹಾಕ್ವೆ, ನಮ್ಮ ಮಗಳು ಇಂಥ ವರ್ಷ ಹುಟ್ಲಿ, ಹಿಂಗೆ ಹಿಂಗೆ ಹುಟ್ಲಿ ಅಂತ. ಹಾಗಾಗಿ ನನ್ನ ಮಗಳು ಅದ್ಭುತವಾದ ಜಾತಕ. ಹಾಗಾಗಿ ನನ್ನ ಹೆಸರು ಆರ್ಯ, ಅವಳ ಹೆಸರು ನನ್ನ ಹೆಸರು ಆರ್ಯ, ಅವಳ ಹೆಸರು ಆಲ್ಯ, ಎರಡು ಗೊತ್ತಾಗಲ್ಲ.
ಆರ್ಯ, ಆಲಿಯಾ, ಆಲಿಯಾ ಅಂತ. ಓಕೆ.
ಲಾ ರಾ ಎರಡೇ ಚೇಂಜ್.
ಆರ್ಯ, ಆಲಿಯಾ.
ನನ್ನ ಹೆಸರು ಆರ್ಯವರ್ಧನ್ ದಾ ಬರುತ್ತೆ, ಅವಳ ಹೆಸರು ಅಭಿದಾ ಬರುತ್ತೆ, ಎರಡನೇ ನೇಮ್. ನನ್ನ ಮಗಳು ಆಲ್ಯ ಅಭಿದ. ನನ್ನ ಮಗಳು ತಿರುವಣ್ಣಾಮಲೈ ಜ್ಯೋತಿ ಅರುಣಾಚಲೇಶ್ವರ ಹುಟ್ಟಿರೋ ದಿವಸ ನನ್ನ ಮಗಳು ಹುಡ್ತಾಳೆ. ಅವತ್ತಿನ ಜ್ಯೋತಿ ದಿವಸ ತಿರುವಣ್ಣಾಮಲೈ ಜ್ಯೋತಿ ನಡೀತಿರುತ್ತೆ, ಪೌರ್ಣಮಿ ದಿವಸ ಹುಡ್ತಾಳೆ.
ಈಗ ನಿಮ್ ಮಗ್ಳು ಹುಟ್ಟಿದ್ದ ದಿನನೇ ಬೇರೆ ಮಕ್ಳು ಹುಟ್ಟಿರ್ತೀವಲ್ಲ, ಎಲ್ಲವೂ ಅದೃಷ್ಟನಾ?
ಇರುತ್ತೆ, ಆದ್ರೆ ಲಗ್ನ ಇಂಪಾರ್ಟೆಂಟ್ ಆಗುತ್ತೆ.
ಎಷ್ಟು ಗಂಟೆ, ಎಷ್ಟು ನಿಮಿಷ?
ನಮ್ಮ ಮಗಳು ನವಾಂಶನು ಸೇರಿಸಿ ಜನ್ಮ ತಗೊಂಡವಳು ಅವಳು. ನವಾಂಶನು ಪ್ಲಾನ್ ಮಾಡೇ ಮುಹೂರ್ತ ಮಾಡಿರೋದು. ಇವೆಲ್ಲ ಕೇಳೇ ಇಲ್ಲ. ದೇವೇಗೌಡರು ಜಾಸ್ತಿ ನಂಬ್ತಾರೆ ನವಾಂಶ. ನಾನು ದೇವೇಗೌಡರು ಜಾಸ್ತಿ ಹೇಳ್ಬೇಕು ಹಿಂಗೇನೆ.
ಸುಮಾರು ಎಷ್ಟು ಜನ ರಾಜಕಾರಣಿಗಳಿಗೆ ಹೆಸರು ಹೇಳಿದ, ಜಾತಕ ಹೇಳಿದಿರ ನೀವು?
ಆಲ್ಮೋಸ್ಟ್ ಎಲ್ಲರಿಗೂ ಹೇಳಿದ್ದೀನಿ.
ಎಲ್ರಿಗೂ ಅಂದ್ರೆ ನೀವಾಗೆ ಹೋಗ್ತೀರಾ ಹೇಳ್ತೀನಿ ಅಂತ, ಅವ್ರಾಗೆ ಫೋನ್ ಮಾಡಿ ಬನ್ರಿ ಮನೆಗೆ?
ಇವತ್ತವರೆಗೂ ನಾನು ಆ ಕೆಲಸ ಮಾಡಲ್ಲ.
ಅವರಾಗೆ ಕರೀತಾರೆ. ಎಷ್ಟು ಜನ ಕೇಳಿದಿರ ರಾಜಕೀಯದಲ್ಲಿ?
ಈಗ ಯಾರ್ಯಾರು ಬೇಕು ಎಲ್ಲರೂ ಬರ್ತಾರೆ. ಯತ್ನಾಳ್ ಪಾಟೀಲ್ ಕೇಳಿದ್ದಾರೆ.
ಈಗ ನಾನೊಂದು ಕೇಳ್ತೀನಿ ಗುರುಗಳೇ, ಮ್ಯಾಚಿನ ಬಗ್ಗೆ ಎಲ್ಲ ನೀವು ಹೇಳ್ತಾ ಇದ್ರಿ, ಬಟ್ ಎಷ್ಟೋ ಸಲ ಉಲ್ಟಾ ಆಗಿದೆ ಅದು.
ಅದಾಗಂತಲ್ಲ, ನನ್ನ ಪರ್ಫಾರ್ಮೆನ್ಸ್ ಇರುತ್ತೆ. ಪರ್ಫಾರ್ಮೆನ್ಸ್ ನಾನೇ ಗೆದ್ದಿರ್ತೀನಿ. ನನಗೆ ಮ್ಯಾಚ್ ದಿವಸ ಸಣ್ಣ ಯಾರು?
<laughs> ದಿವಸ ಅಂದ್ರೆ ಸೋದ್ರೆ ನಾನೇನ್ ಮಾಡಕ್ಕಾಗತ್ತೆ ದಿನ ಸೋಲೋರ್ಗೆ ಅಂತ.
ದಿವಸ ಸಣ್ಣ ಯಾರು? ಡಾಕ್ಟರ್ ಅಳ್ತಾನೆ, ಒಂದು ಪೇಷಂಟ್ಸ್ ಹತ್ತಾರೆ, ಆಮೇಲೆ ಇವು ಕ್ಲಿಯರ್ ಈ ಡೇಟ್ ಇವತ್ತಿಗೆ ಮುಗೀತು, ಅವ್ರನ್ನ ಹೋಗಿ ಮಾತಾಡ್ಸಿ ಅಂತಾರೆ. ನಾವು ಆಲ್ಮೋಸ್ಟ್ ಗೊತ್ತಿರುತ್ತೆ ಸೋಲುತ್ತೆ ಅಂತ, ಆದರೂ ಅಳುಕ್ ಬುಳಕ 50-50. ಎಷ್ಟು ಮ್ಯಾಚ್ ನಾವು ಹೆಂಗೆ ಹೆಂಗೆ ಆಗುತ್ತೆ ಅಂತ ಹೇಳ್ತೀವಿ. ಮೊನ್ನೆ ಆಸ್ಟ್ರೇಲಿಯಾ ಮ್ಯಾಚ್ ಅಷ್ಟೇ.
ಈಗ ಮ್ಯಾಚ್ ಆಡೋರಿಗೆಲ್ಲ ಒಂದೊಂದ್ ಕಲ್ ಕೊಟ್ರೆ ಗೆಲ್ತಾರ?
ಸರ್, ಕಲ್ಲು ಬಂದು ಅವರ ಯೋಗಕ್ಕೆ ಪ್ರಾಕ್ಟೀಸ್ ಮಾಡಲೇಬೇಕು. ಯೋಗ ನಿಮಗೊಂದು ಇವಾಗ ನಾವು ಕ್ಯಾಮ್ರಾ ಇದ್ರೆ ರೆಕಾರ್ಡ್ ಮಾಡುತ್ತಾ, ಇಷ್ಟು ದೂರಕ್ಕೆ ಏನು ಬೇಕು, ಒಂದು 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 ಮೈಕ್ ಬೇಕು. ಆ ಮೈಕ್ ನಾವು ಮಾತಾಡೋದು ಕೇಳಿಸುತ್ತೆ, ಏನು ಮಾತಾಡ್ತಾ ಇಂಪಾರ್ಟೆಂಟು.
ಹಾ ಹಾ ಹಾ
ಜನ ಅವ್ರಿಗೆ ಸಂಬಂಧಪಟ್ಟಿದ್ದು ಸ್ಟೋನ್ ಬಂದು ಅದು ನಿಮಗೆ ಒಂದು ಪಾಸಿಟಿವ್ ಕೊಡುತ್ತೆ. ಪಾಸಿಟಿವ್ನ ಯೂಸ್ ಮಾಡಬೇಕು.
ಓಕೆ, ನಿಮ್ದೊಂದು ಡೈಲಾಗ್ ಏನ್ ಹೇಳಿ, ನಾನು ಅಂದ್ರೆ ನಂಬರ್.
ನಂಬರ್ ಅಂದರೆ ನಾನು, ನಾನು ಅಂದರೆ ನಂಬರ್ಸು. ಇದು ನನ್ನ ಫೇವ್ರೆಟ್ ಡೈಲಾಗ್. ಜಿಂಗ ಲಕ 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 ಬರ್ರ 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 ಆರ್ಯವರ್ಧನ್ ಸಬ್ಜೆಕ್ಟಿಗೆ.
ಬಿಗ್ ಬಾಸ್ ಮನೇಲಿ ಒಂದು ವೈರಲ್ ಆಗಿತ್ತಲ್ಲ.
ಏನು ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತೀನಿ.
ಝೂಮ್ ಮಾಡ್ರಿ, ಝೂಮ್ ಮಾಡ್ರಿ ಇದನ್ನ. ಹೇಳಿ ಹೇಳಿ ಗಿರಿಗಳೇ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತೀನಿ ಕಣ, ಕಲಾವಿದ ಕಾರಣ, ನಮಸ್ಕಾರ ಕಾರಣ. ಇದಕ್ಕಿಂತ ವೈರಲ್ ಆಗಿದ್ದೆ ಯಾರು ಅಮೂಲ್ಯ ಹೇಳಿದ್ದು.
ಏನಂತ?
ಅಮೂಲ್ಯ ಈಗ ನೋಡ್ತಾ ಇರ್ತೀನಿ, ಅಮೂಲ್ಯ ನೀನು ತುಟ್ಟಿ ನೋಡ್ಬಿಟ್ಟು ಜ್ಯೋತಿಷ ಹೇಳ ಅಂತೀನಿ, ಅವ್ಳು ಚೂಪಾಗಿರುತ್ತೆ. ಏ ಅಮೂಲ್ಯ, ನೀನು ತುಂಬಾ ಜನ ಲೈನ್ ಹೊಡಿತೀರ ಅಂತೀನಿ. ಅಯ್ಯೋ, ಬಿದ್ದು ಬಿದ್ದು.